ಕರ್ನಾಟಕದ ಮಿಸ್ಟ್ರಿ ಲೇಡಿ ಸುಜಾತಾ ಭಟ್ ಇವತ್ತು ಅವ್ರು ನನ್ನ ಜೊತೆಗಿದ್ದಾರೆ. ಮಗಳ ಅಸ್ಥಿ ಕೇಳ್ಕೊಂಡು ಬಂದರು. ಪ್ರತಿಯೊಬ್ಬರಿಗೂ ಆಸ್ತಿ ಅಂದರೆ ಅವರ ಮರ್ಯಾದೆ. ಆದರೆ ಅವರಿವತ್ತು ಮಗಳ ಅಸ್ಥಿ ಕೇಳ್ಕೊಂಡು ಬಂದಮೇಲೆ ಅವರ ಮರ್ಯಾದೆನೇ ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ಅವ್ರಿಗೆ ಸಾಕಷ್ಟು ಪ್ರಶ್ನೆಗಳು ಕೇಳೋಕಿದೆ ಕರ್ನಾಟಕದ ಜನತೆ. ಅನನ್ಯ ಭಟ್ ಕತೆ ಏನು, ಅವ್ರ ಕತೆ ಏನು ಅಂತ ಬನ್ನಿ ಸುಜಾತಾ ಭಟ್ ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ
ನಮಸ್ಕಾರ.
ಅಮ್ಮ, ನಾನು ಡೈರೆಕ್ಟಾಗಿ ಕ್ವೆಶನ್ ಕೇಳಿಬಿಡ್ತೀನಿ. ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ?
ಮಗಳಿಲ್ಲ.
ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿದೆ ನಾನು.
ಹ್ಞೂ ನಿಮಗೆ ಆಸ್ತಿ ಸಮಸ್ಯೆ ಇತ್ತು, ಅದಕ್ಕೋಸ್ಕರ ಅವರು ಈ ಕಥೆನ ಹೇಳ್ಕೊಟ್ರು, ನೀವು ಹೇಳಿದ್ರಿ.
ಹೌದು ಹೌದು.
ಎಷ್ಟು ನಿಮಗೆ ಡಿಮ್ಯಾಂಡ್ ಮಾಡಿದ್ರು ದುಡ್ಡಿಗೋಸ್ಕರನ ನಿಮ್ಮ ಆಸ್ತಿ ಬರಲಿ ಅಂತನಾ?
ನನಗೆ ದುಡ್ಡಿಗೋಸ್ಕರ ಯಾರೂ ಡಿಮ್ಯಾಂಡ್ ಮಾಡಿಲ್ಲ.
ಹ್ಞೂ
ನಾನು ಯಾರಿಗೂ ದುಡ್ಡಿಗೋಸ್ಕರ ಡಿಮ್ಯಾಂಡು ಮಾಡಲೂ ಇಲ್ಲ.
ಹ್ಞೂ
ನಾನು ಆಸ್ತಿ ನನ್ನ ಸೈನ್ ಇಲ್ಲದೆ, ನನ್ನ ಒಂದು ಇದಿಲ್ಲದೆ ಹೇಗೆ ಕೊಟ್ಟರು ಅನ್ನುವಂಥ ಒಂದು ಮಾಹಿತಿಯನ್ನು ನಾನು ಕೇಳಿದೆ.
ಹ್ಞೂ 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 ಹ್ಞೂ
ನನ್ನ ತಾತನ ಆಸ್ತಿ ಅದು, ಅದನ್ನು ಮೊಮ್ಮಕ್ಕಳಿಗೆ ಹಕ್ಕಿದೆ.
ಹ್ಞೂ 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 ಹ್ಞೂ
ಸೈನಿಂಗ್ ಅಥಾರಿಟಿ ಮೊಮ್ಮಕ್ಕಳಿಗೆ ತಗೊಳ್ಳೇಬೇಕಲ್ವ, ಅದನ್ನು ಹೇಗೆ ಇವರು ಕೊಟ್ಟರು ಅಂತ ನಾನು ಒಂದು ಮಾತನ್ನು ಕೇಳಿದೆ.
ಹ್ಞೂ ಓಕೆ.
ಅದು ಖಚಿತ.
ನೀವು ಫೋಟೋ ರಿಲೀಸ್ ಮಾಡಿದ್ದು ಅನನ್ಯ ಭಟ್ ಅಂತ ಎಲ್ಲ ಫೇಕಾ?
ಅದೆಲ್ಲ ಫೇಕು. ಹೌದು, ಅದೆಲ್ಲ ಫೇಕೆ. ಅದು ಫೇಕೆ, ಅದು ಗ್ಯಾರಂಟಿ, ಅದು ಫೇಕೆ.
ಹಾಗಿದ್ರೆ ಎಷ್ಟು ಜನರ ಭಾವನೆ ಧರ್ಮಸ್ಥಳ ಅನ್ನೋದು, ಆ ಜನರ ಭಾವನೆಗಳ ಜೊತೆ ನೀವು ಆಟ ಆಡಿದ್ರಿ ಅಂತ ಅನಿಸ್ಲಿಲ್ವಾ?
ನಾನು ಜನರ ಭಾವನೆಗಳ ಜೊತೆ ಆಟ ಆಡಲಿಲ್ಲ. ಆಟ ಆಡುವ ಹಾಗೆ ಇವರೆಲ್ಲ ಮಾಡಿದರು ನನ್ನನ್ನು, ನನ್ನ ತಲೆಯನ್ನು ಇದು ಮಾಡಿ, ಪ್ರವೋಕ್ ಮಾಡಿ.
ಜಸ್ಟ್ ನಿಮಗೆ ನಿಮ್ಮ ಆಸ್ತಿ ಬೇಕಿತ್ತು, ಆಸ್ತಿ ಬೇಕಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಸೈನ್ ತಗೋಬೇಕಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅನನ್ಯ ಭಟ್ ಅನ್ನೋ ಹೆಸರನ್ನು ನೀವು ತಂದ್ರಿ.
ಹೌದು ಹೌದು ಒಂದು ಹೌದು, ಅದು ಸೈನಿಂಗ್ ಬೇಕಾಗಿ ಸೈನ್ ತಗೊಳ್ಬೇಕಾಗಿತ್ತು. ಆಮೇಲೆ ದೇವರನ್ನು ಇವರು ಜೈನರಿಗೆ ಕೊಟ್ಟರು ಅನ್ನುವಂತಹ ನೋವು ನನ್ನಲ್ಲಿ ಇದೆ. ಜೈನ ಸಂಪ್ರದಾಯಕ್ಕೆ ತಗೊಂಡು ಹೋಗಿ ಕೊಟ್ಟರು ಅನ್ನುವಂತಹ ನೋವು ನನ್ನಲ್ಲಿ ಇದೆ. ಆಮೇಲೆ ಏನು ಅಂತ ಹೇಳಿದರೆ, ಆ ದೇವರನ್ನು ಯಾವುದಾದ್ರೂ ಒಂದು ಟ್ರಸ್ಟಿಗೆ ಕೊಡ್ಬೋದಾಗಿತ್ತು. ಬೇಕಾದಷ್ಟು ದೇವಸ್ಥಾನಗಳಿದ್ವು, ಅಲ್ಲಿಗಾದರೂ ಕೊಟ್ಟಿದ್ದರೆ ನನಗೆ ನಾನು ಈ ಪ್ರಶ್ನೆಯನ್ನು ನಾನು ಇದು ಮಾಡ್ತಿರಲಿಲ್ಲ.
ಹಾಗಾಗಿ ನಾನು ಈ ಪ್ರಶ್ನೆಯನ್ನು ನಾನು ಮಾಡಬೇಕಾಗಿ ಬಂದಿದೆ. ಒಬ್ಬ ಫ್ಯಾಮಿಲಿಯಲ್ಲಿ ಒಂದು ಮಗಳು ಇಲ್ಲ ಅಂತ ಹೇಳಿದರೆ ನನಗೂ ಆ ಮಗಳನ್ನು ಧಿಕ್ಕರಿಸಿದ್ದಾರೆ ಅಂದರೆ ಅದು ಎಷ್ಟು ನೋವಾಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ಒಂದು ಮಗಳೇ ಇಲ್ಲ ಅಂತ ಹೇಳಿ ಇವರು ಹಾಗಾದರೆ ಆಸ್ತಿ ಇವರೆಲ್ಲ ಸೈನ್ ಹಾಕಬೇಕಾಗಿದ್ರೆ ನನ್ನ ಡೆತ್ ಸರ್ಟಿಫಿಕೇಟ್ ಕೊಟ್ಟಿರಬೇಕಲ್ವ, ನಾನು ಕೇಳಬೇಕಲ್ವ, ನನಗೆ ಈ ಮಗಳೇ ಇಲ್ಲ ಅಂತ ಹೇಳಿ ಒಂದು ಡೆತ್ ಸರ್ಟಿಫಿಕೇಟ್ ಕೊಡಬೇಕಲ್ವ? ಹಾಂ, ಯಾಕೆ ಕೊಡಲಿಲ್ಲ? ನಾನು ಕೇಳಬೇಕಲ್ವ?
ನೀವು ಕಾನೂನು ಮುಖಾಂತರ ಕೇಳ್ಬೋದಿತ್ತು, ಮತ್ತೊಂದು ನೀವು ಕೂತು ಮಾತಾಡ್ಕೋಬೋದಿತ್ತು.
ಕಾನೂನು
ಅದ್ಬಿಟ್ಟು ಧರ್ಮಸ್ಥಳದ ಜನರ ಭಾವನೆಗೆ ಧಕ್ಕೆ ತಂದಿದ್ದು ಎಷ್ಟು ಮಟ್ಟಿಗೆ ಸರಿ ಅಮ್ಮ?
ಕೂತು ಮಾತಾಡೋಕ್ಕೆ ನಾನು ಧರ್ಮಸ್ಥಳದ ಜನರ ಭಾವನೆಗೆ ನಾನು ಧಕ್ಕೆ ತಂದಿಲ್ಲ. ಧಕ್ಕೆ ತರುವ ಹಾಗೆ ನನ್ನನ್ನು ಪ್ರವೋಕ್ ಮಾಡಿದರು. ನಾನು ಯಾವುದು ಧರ್ಮಸ್ಥಳ ಗ್ರಾಮಕ್ಕೆ, ನಾನು ಧರ್ಮಸ್ಥಳ ದೇವಸ್ಥಾನಕ್ಕೆ ನಾನು ಯಾವತ್ತೂ ಧಕ್ಕೆ ತಂದಿಲ್ಲ.
ಎಷ್ಟೊಂದು
ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಇದು ಮಾಡಿರೋದಷ್ಟೇ. ನಾನು ಧರ್ಮಸ್ಥಳ ಗ್ರಾಮ ಅಂತ ನಾನು ಮಾಡಿದ್ದೀನಿ. ಧರ್ಮಸ್ಥಳ ದೇವರಿಗೆ ಆಗಿರಲಿ ಅಥವಾ ನಾನು ವೀರೇಂದ್ರ ಹೆಗ್ಡೆ ಅಥವಾ ಯಾರಿಗೂ ನಾನು ಧಕ್ಕೆ ತಂದಿಲ್ಲ. ನಾನೆಲ್ಲೂ ಅವರನ್ನು ಬೆಟ್ಟು ಮಾಡಿ ತೋರಿಸಲಿಲ್ಲ. ನಾನು ಕೇಳ್ತಾ ಇರೋದು ನನ್ನ ಮನೆಯ ದೇವರನ್ನು, ನನ್ನ ತಾತನ ದೇವರನ್ನು ಇವರು ಯಾಕೆ ಹೇಗೆ ಇದು ಮಾಡಿದರು ಅನ್ನೋದು ಒಂದೇ, ನನ್ನ ಫ್ಯಾಮಿಲಿಯವರು ಯಾಕೆ ಕೊಟ್ಟರು ಅನ್ನೋದೇ ನನಗೆ ಒಂದು ಪ್ರಶ್ನೆ ಅಷ್ಟೇ. ನಾನು ಅವರನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ ಬಿಟ್ಟು ಧರ್ಮಸ್ಥಳದ ಹೆಸರನ್ನು ನಾನು ಎಲ್ಲೂ ಧಕ್ಕೆ ತಂದಿಲ್ಲ. ನಾನು ಧಕ್ಕೆ ತಂದೇ ಇಲ್ಲ.
ಯಾಕೆ ಧಕ್ಕೆ ತಂದ್ರಿ ಅನ್ನುವಂಥ ಮಾತು ಬಂತು ಅಂತಂದ್ರೆ, ಈಗ ನೀವು ದೇವರನ್ನ ಅಂದ್ರೆ ನಿಮ್ಮ ಫ್ಯಾಮಿಲಿಯವರು ದೇವರನ್ನ ಧರ್ಮಸ್ಥಳಕ್ಕೆ ಕೊಟ್ಟರು, ಅದು ನಿಮ್ಮ ಕುಟುಂಬದ ಡಿಸಿಷನ್ ಆಗಿತ್ತು. ಅದು ಬಿಟ್ಟು ನೀವು ಅನನ್ಯ ಭಟ್ ಕತೆ ಇರ್ಬೋದು, ನನ್ನ ಮಗಳು ಮೆಡಿಕಲ್ ಕಾಲೇಜ್ ಓದ್ತಾ ಇದ್ಲು.
ಹೌದು, ಈ ಆಸ್ತಿಗೋಸ್ಕರ ನಾನು ಅನನ್ಯ ಭಟ್ ಕಥೆಯನ್ನು ನಾನು ಕಟ್ಟಿದ್ದೀನಿ. ಹೌದು, ಈ ಆಸ್ತಿಗೋಸ್ಕರ. ಯಾಕೆ ನನ್ನನ್ನು ಇದರಿಂದ ನೀವು ಇದು ಮಾಡಿದ್ರಿ? ಹುಡುಕ್ಬೋದಾಗಿತ್ತಲ್ವಾ? ಇಲ್ಲ, ನಮಗೆ ಹೀಗಿದ್ದಾರೆ, ಅವ್ರ ಹತ್ರನೂ ನಾವು ತಗೊಳ್ಬೇಕನ್ನುವಂಥದ್ದು ಒಂದು ಇದಿತ್ತಲ್ವಾ? ಅವರು ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ, ಯಾರು ತಗೊಂಡಿದ್ದಾರೆ, ಯಾರು ದೇವಸ್ಥಾನಕ್ಕೆ ದಾನ ಅಂತ ತಗೊಂಡಿದ್ದಾರೆ, ಅವರು ಒಂದು ಇದನ್ನು ವಂಶವೃಕ್ಷ ಕೊಡಿ ಅಂತ ಕೇಳ್ಬೋದಾಗಿತ್ತಲ್ವಾ? ಹಾಂ, ಅದು ತಪ್ಪಲ್ವಾ?
ಓಕೆ,
ತಪ್ಪು ತಾನೆ? ಹಾಗಾದರೆ ಮೂರೇ ಹೆಣ್ಣು ಮಕ್ಕಳಂದರೆ ನಾನೆಲ್ಲಿಂದ ಬರ್ತೀನಿ? ಹಾಂ, ತಪ್ಪಲ್ವಾ ಅದು? ನಾನು ಕೇಳೋದ್ರಲ್ಲಿ ಏನಿದೆ? ನಾನು ಧರ್ಮಸ್ಥಳವನ್ನು ಎಲ್ಲೂ ನಾನು ಯಾರನ್ನೂ ನಾನು ಇದು ಮಾಡಿಲ್ಲ. ಇವ್ರು ಯಾಕೆ ಇದಕ್ಕೆ ಅವರಿಗೆ ಕೊಟ್ಟರು ಅನ್ನುವಂಥದ್ದು ಮಾತ್ರ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕೆ ಬೇರೆ ಯಾರೂ ಇರಲಿಲ್ವಾ ಕೊಡೋಕ್ಕೆ? ಅಂದರೆ ಇವರಿಗೆ ಕೋಟ್ಯಾಂತರ ರೂಪಾಯಿ ಬೇಕಾಗಿತ್ತು ಅಲ್ವಾ? ದುಡ್ಡು ತಗೊಂಡಿರೋರು ಯಾರು ಇಲ್ಲಿ? ಹಾಂ, ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಮೇಡಮ್. ನಾನು ದುಡ್ದು ಜೀವನ ನಡೆಸ್ತೀನಿ. ನನಗೆ ದುಡ್ಡಿನ ಅವಶ್ಯಕತೆ, ನನಗೆ ದುಡ್ಡು ಬೇಕು ಅಂತ ನಾನು ಎಲ್ಲೂ ಇದು ಮಾಡಲಿಲ್ಲ, ಭಿಕ್ಷೆನೂ ಎತ್ತಿಲ್ಲ. ನಾನು ಸ್ವತಃ ಸ್ವಾಭಿಮಾನಿ. ನಾನು ದುಡ್ದು ತಿಂತೀನಿ ಬಿಟ್ಟು ನಾನು ಯಾರ ಹಂಗಲ್ಲೂ ನಾನು ಬದುಕಲಿಕ್ಕೆ ಇಷ್ಟ ಇಲ್ಲ. ಇಷ್ಟು ವರ್ಷದಿಂದನೂ ನಾನು ಯಾರ ಹಂಗಲ್ಲೂ ನಾನು ಬದುಕಲಿಲ್ಲ. ಲಿವಿಂಗ್ ಟುಗೆದರಲ್ಲಿ ಇದ್ರೂ ನಾನು ದುಡ್ದು ನಾನು ಅವರನ್ನು ಸಾಕಿದ್ದೀನಿ ಬಿಟ್ಟು ನಾನು ಯಾರ ಹಂಗಲ್ಲೂ ನಾನು ಬದುಕಲಿಲ್ಲ ಮೇಡಮ್.
ಖಂಡಿತ ನನಗೆ ನಿಮ್ಮ ನೋವು ಅರ್ಥ ಆಗ್ತಿದೆ. ಕಡೆಯದಾಗಿ ನಂದು ಪ್ರಶ್ನೆ ಇಷ್ಟೇ, ನಿಮ್ಮ ಕುಟುಂಬದ ಸಮಸ್ಯೆ ಇತ್ತು, ಆಸ್ತಿಗೋಸ್ಕರ ಅವ್ರು ಸಿಗ್ನೇಚರ್ ಹಾಕಿಸ್ಕೊಂಡಿಲ್ಲ, ದೇವ್ರನ್ನ ಧರ್ಮಸ್ಥಳಕ್ಕೆ ಕೊಟ್ಬಿಟ್ರು, ಅದೆಲ್ಲ ಯೋಚನೆ ನಿಮಗಿತ್ತು. ಆ ಎಲ್ಲ ನೋವು ಸಂಕಟಕ್ಕಿಂತ ಇವತ್ತು ಕರ್ನಾಟಕದ ಜನ ಈ ಕೇಸ್ ವಿಚಾರವಾಗಿ ನಿಮ್ಮ ಕ್ಯಾರೆಕ್ಟರ್ ತೇಜೋವಧೆ ಆಗ್ತಾ ಇದೆ. ಈ ವಯಸ್ಸಿನಲ್ಲಿ ನೀವು ಅನುಭವಿಸಬಾರ್ದನ್ನೆಲ್ಲ ಅನುಭವಿಸ್ತಾ ಇದ್ದೀರಾ, ಬೇಕಿತ್ತಾ ಇದು?
ಹೌದು ಹೌದು, ಅನುಭವಿಸ್ತಾ ಇದ್ದೀನಿ. ಜನರ ಮುಂದೆ ನನಗೆ ಬೇಡ ಆಗಿತ್ತು. ಇವರೆಲ್ಲ ನನ್ನನ್ನು ಒಂದು ಕೂಪದಿಂದ ಕೂಪ ಮಾಡಿಕೊಂಡು ನನ್ನನ್ನು ಈ ರೀತಿ, ನನಗೆ ಈ ರೀತಿಯೆಲ್ಲ ಆಗುತ್ತೆ, ಇಷ್ಟರ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ ಮೇಡಮ್. ದಯವಿಟ್ಟು ನನ್ನ ಒಂದು ಇದನ್ನು ಇವರು ದುರುಪಯೋಗ ಮಾಡಿಕೊಂಡು ಬಿಟ್ಟರು. ಈ ಲೆವೆಲಿಗೆ ಹೋಗುತ್ತೆ, ಈ ಲೆವೆಲ್ ಮಾಡ್ತಾರೆ ಅನ್ನುವಂಥದ್ದು ನನಗೆ ಗೊತ್ತಿರಲಿಲ್ಲ ಮೇಡಮ್. ದಯವಿಟ್ಟು ನನಗೆ ಗೊತ್ತಿಲ್ಲ ಈ ಲೆವೆಲಲ್ಲಿ ಇಷ್ಟೊಂದು ದೊಡ್ಡ ಲೆವೆಲಲ್ಲಿ ಈ ರೀತಿ ಆಗುತ್ತೆ. ಆಮೇಲೆ ನಾನು ಯಾವುದಾದ್ರೂ ಆಯಿತು, ಇದನ್ನು ಮಾಡಿದ್ದೀನಿ, ಆಯಿತು. ನಾನು ಕೇಳಿರುವ ಒಂದು ಉದ್ದೇಶನೇ ಬೇರೆ ಆಗಿತ್ತು. ಆದರೆ ನನ್ನನ್ನು ಇನ್ವೆಸ್ಟಿಗೇಟ್ ಮಾಡಿ ನನ್ನನ್ನು ತೇಜೋವಧೆ ಮಾಡುವಂಥವ್ರು ಯಾರು ಸರ್ ಇವರು? ಎಲ್ಲಿ ಇಡಬೇಕೋ ಅಲ್ಲಿ ಇರಬೇಕಾಗಿತ್ತು. ಇಲ್ಲಿ ನನ್ನನ್ನು ಒಂದು ಮಾತು ಕೇಳ್ಬೋದಾಗಿತ್ತಲ್ವ, ಯಾಕೆ ಕೇಳಿಲ್ಲ? ತೇಜೋವಧೆ ಯಾಕೆ ಮಾಡಬೇಕು? ಒಂದು ವಯಸ್ಸಾದವರನ್ನು ತೇಜೋವಧೆ ಮಾಡೋದು ಈ ವಯಸ್ಸಿನಲ್ಲಿ ಅವರಿಗೆಷ್ಟು ಸಮಂಜಸ ಅಲ್ವಾ?
ನಿಮ್ಮ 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 ವಯಸ್ಸು ಅದೆಲ್ಲದೂ ಒಂದು ಕಡೆ ಆದರೆ ಅಮ್ಮ, ಇಲ್ಲಿ ಕರ್ನಾಟಕದ ಜನರಿಗೆ ಏನು ಮ್ಯಾಟರ್ ಆಗುತ್ತೆ ಅನ್ನೋದಿದ್ರೆ, ನೀವು ಅನನ್ಯ ಭಟ್ ಕತೆ ಹೇಳಿದಾಗ ಇಡೀ ಕರ್ನಾಟಕದ ಜನತೆ ಅನ್ಕೊಳ್ತು ನಮ್ಮ ನನ್ನ ಮನೆ ಮಗಳಿಗೆ ಆಗಿದ್ದ ಅಂತ.
ಹೌದು, ಹೌದು ಹೌದು ಹೌದು,
ಬಟ್ ಅದು ಸುಳ್ಳು ಅಂತ ಗೊತ್ತಾದಾಗ ಅವರ ಭಾವನೆಗಳಿಗೆ ಧಕ್ಕೆ ಬರೋದಿದೆ ಅಲ್ವಾ?
ಧಕ್ಕೆ.
ನೀವೆಂಥ ನೋವಲ್ಲಿದ್ದೀರಾ, ಅದನ್ನ ಆ ಸುಳ್ಳನ್ನ ನಂಬಿದವರು ಅಷ್ಟೇ ನೋವಲ್ಲಿದ್ದಾರೆ. ಹಾಗಾಗಿ ನೀವಿವತ್ತು ಕರ್ನಾಟಕದ ಜನತೆಗೆ ಕ್ಷಮೆ ಕೇಳಬೇಕು, ಧರ್ಮಸ್ಥಳದ ಭಕ್ತಾದಿಗಳಿಗೆ ಕ್ಷಮೆ ಕೇಳಬೇಕು. ಯಾಕಂದ್ರೆ ಒಂದು ಕ್ಷಣ ಅನಿಸ್ತು, ಅಯ್ಯೋ ದೇವಸ್ಥಾನಕ್ಕೆ ಬಂದಿರೋ ಮೆಡಿಕಲ್ ಕಾಲೇಜ್ ಓದ್ತಿರೋ ಹುಡುಗಿಗೆ ಈ ರೀತಿ ಆಗ್ಬಿಡ್ತಲ್ಲಪ್ಪ ಅಂತ ಇಡೀ ಕರ್ನಾಟಕ ಅನುಕಂಪ ತೋರಿಸ್ಬಿಡ್ತಲ್ಲಮ್ಮ.
ಹೌದು, ನಾನು ಅದಕ್ಕೋಸ್ಕರ ನಾನು ಸಮಗ್ರ ಜನತೆಗೆ, ದೇಶದ ಜನತೆಗೆ, ಕರ್ನಾಟಕ ಜನತೆಗೆ ನಾನು ನನ್ನಿಂದ ತಪ್ಪಾಗಿದೆ, ನನ್ನಿಂದ ಕ್ಷಮೆ, ನಾನು ಕ್ಷಮೆ ಕೋರ್ತೀನಿ ಅಷ್ಟೇ ನನ್ನ ಒಂದು ಇದು ಅಷ್ಟೇ. ದಯವಿಟ್ಟು ನಾನು ಧರ್ಮಸ್ಥಳದ ಒಂದು ಇದಕ್ಕೂ ನಾನು ಕ್ಷಮೆಯನ್ನು ಕೋರ್ತೀನಿ. ಇಲ್ಲಿಗೆ ನನ್ನನ್ನು ಮುಕ್ತಿಗೊಳಿಸಿ ಸಾಕು, ನನ್ನ ಜೀವನ ನಾನು ರೂಢಿಸ್ಕೊಂಡು ಹೋಗ್ತೀನಿ ಅಷ್ಟೇ ಸಾಕು. ದಯವಿಟ್ಟು ಕ್ಷಮಿಸಿ ಅನ್ನುವಂಥದ್ದನ್ನು ನಾನು ಕೇಳ್ತಾ ಇದ್ದೀನಿ.
ಅಮ್ಮ ಅವರು ಈಗ ಹೇಳಿದ್ರಿ ನೀವು, ಅವರು ಬಂದು ನಮಗೆ ಒತ್ತಾಯಪೂರ್ವಕವಾಗಿ ಹೀಗೆ ಹೇಳಿಸಿದ್ರು ಅಂತ.
ಹೌದು ಹೌದು ಹೌದು, ಹೇಳಿಸಿದರು.
ನಿಜವಾಗ್ಲೂ ಹೇಳಿಸಿದ್ರಾ?
ನನಗೆ ಈ ರೀತಿಯಲ್ಲಿ ಆಗುತ್ತೆ ಅನ್ನೋದು, ನನಗೆ ಈ ಪ್ರಪಕಂಡ ಆಗ್ತದೆ ಅನ್ನೋದು ನನಗೆ ಗೊತ್ತಿಲ್ಲ.
ಹೌದು,
ಇಷ್ಟೊಂದು ದೊಡ್ಡ ಒಂದು ಇದಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ.
ಓಕೆ. ಹಾಗಾದರೆ ಈ ನೀವು ಹೇಳಿದ ಗಿರೀಶ್ ಮಟ್ಟಣ್ಣನವರವರೆಲ್ಲ ಬಂದು ನನ್ನನ್ನು ಇದು ಮಾಡಿದ್ರು.
ಹೌದು, ನನಗೆ ಗೊತ್ತಿಲ್ಲ ಈ ಮಟ್ಟಕ್ಕೆ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಈ ಚಾನಲ್
ಯಾವಾಗ ನಿಮಗೆ ನಿಮ್ಮನ್ನು ಮೀಟ್ ಆಗಿದ್ದು ಯಾವಾಗ ಅವರು?
ಅವರು ಮೀಟಾಗಿದ್ದು ಹೈಕರುನಾಡು ಇದು ಬಂದ ಮೇಲೆ ಒಂದು ತಿಂಗಳ 2 ತಿಂಗಳಾದ ಮೇಲೆ ನನ್ನನ್ನು ಮೀಟಾಗಿದ್ದರು.
ಒಬ್ಬರೇ ಮೀಟ್ ಆದ್ರೆ ಎಲ್ಲ ಎಷ್ಟು ಜನ ಇದ್ದರು?
ಇಲ್ಲ, ಒಬ್ಬರೇ ಬಂದು ಮೀಟಾಗಿರೋದು.
ಏನು ಹೇಳಿದರು?
ಆಯಿತು, ನಾವಿದ್ದೀವಿ ನಿಮ್ಮ ಜೊತೆಗೆ ಅಂತ ಹೇಳಿದರು.
ಹಾಂ, ನಿಮ್ಮ ಮಗಳು ಅಸ್ತಿತ್ವನೇ ಇಲ್ಲ ಅಂತ ಈಗ ಹೇಳಿದ್ರಿ ನೀವು, ಅಂದರೆ ನಿಮ್ಮ ಅನನ್ಯ ಭಟ್ ಅನ್ನೋ ಅಸ್ತಿತ್ವನೇ ಇಲ್ಲ ಅಂತ ಹಾಗೆ ಹೇಳೋದಕ್ಕೆ ಅವರು ಹೇಳ್ಕೊಟ್ಟಿದ್ದ?
ಹಾಂ, ಹೌದು, ಅವರೇ ಹೇಳಿಕೊಟ್ರು.
ಎಷ್ಟು ಹಣ ಆಮಿಷ ಇದು ಬೇರೆ?
ಹಣ ಯಾವುದು ಕೊಡಲಿಲ್ಲ. ಅದನ್ನು ನಾನು ಸುಮ್ಮನೆ ಇದು ಮಾಡಬಾರ್ದು.
ಓಕೆ,
ಒಬ್ಬರ ಮೇಲೆ ತೀರಾ ಅಪಪ್ರಚಾರ ಅಥವಾ ಆರೋಪ ನಾನು ಮಾಡೋದ್ರಲ್ಲಿ ಯಾರನ್ನು
ಹಣದ ಆಮಿಷ ಏನಿಲ್ಲ.
ಇಲ್ಲ ಇಲ್ಲ, ಇವರು
ಇಲ್ಲ.
ಬೇರೆ ಅದಾದಮೇಲೆ ಎಷ್ಟು ಸಲ ಅವರನ್ನು ಭೇಟಿ ಮಾಡಿದ್ದೀರಿ
ನಾನು ಮಾಡಿರೋದು ಒಂದು ಸಲ. ಆಮೇಲೆ ಇದಕ್ಕೆ ಹೋಗಬೇಕಾಗಿದ್ದರೆ, ಡೆಲ್ಲಿಗೆ ಹೋಗಬೇಕಾಗಿದ್ದರೆ ಡೆಲ್ಲಿಗೆ ಹೊರಡಿ ಅಂತ ಹೇಳಿದರು, ಆವಾಗ ಹೊರಟಿದ್ದೀನಿ.
ನೀವು? ಫೋಟೋವನ್ನು ತೋರಿಸಿದ್ರಿ ಅಮ್ಮ.
ಅದು ಫೇಕು ಮೇಡಮ್.
ಹೇಳಿ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಒಂದು ಸೌಜನ್ಯ ಹೋರಾಟ ಏನು ನಡೀತಿತ್ತು, ನಿಮ್ಮ ವಿಚಾರದಿಂದ ತನಿಖೆಯ ದಿಕ್ಕು ಬದಲಾಯಿತು. ಯಾರ್ದೋ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಅವ್ರೇನು ಮಾಡಿದ್ರು, ನಿಮ್ಮ ಹೆಸರನ್ನು ತಗೊಂಡ್ರು, ಇಲ್ಲದೆ ಇರೋ ಅನನ್ಯ ಭಟ್ ಅನ್ನುವಂಥ ಫೇಕ್ ಕಥೆಯನ್ನು ಸೃಷ್ಟಿ ಮಾಡಿದರು. ಕಂಪ್ಲೀಟಾಗಿ ಇಡೀ ಸಮುದಾಯವೇ ಯಾರಾದರೂ ನನಗೆ ಅನ್ಯಾಯ ಆಗಿದೆ ಅಂತ ಬಂದರೆ ಅವ್ರನ್ನ ಡೌಟ್ಫುಲ್ ಆಗಿ ನೋಡೋ ರೀತಿ ಅಂತೂ ನೀವು ಮಾಡಿಬಿಟ್ರಿ. ಇಡೀ ಕರ್ನಾಟಕದ ಜನತೆ ಅದಕ್ಕೆ ಬೈಕೊಳ್ತಾ ಇರೋದು, ನಿಜವಾಗ್ಲೂ ಯಾರಿಗಾದರೂ ಅನ್ಯಾಯ ಆಗಿದ್ರೆ ಅವರನ್ನ ನಾವಿವತ್ತು ಡೌಟ್ಫುಲ್ ಆಗಿ ನೋಡುವಂಥ ಪರಿಸ್ಥಿತಿ ನಿಮ್ಮಿಂದ ನಿರ್ಮಾಣ ಆಗಿಬಿಟ್ಟಿದೆ.
ಹೌದು, ಅದಕ್ಕೆ ನನ್ನ ಕ್ಷಮೆ ಇರಲಿ.
ನೋಡಿದ್ರಲ್ಲ, ಕುಟುಂಬದ್ದೇನೋ ಸಮಸ್ಯೆ ಇತ್ತು, ಅವರ ವೈಯಕ್ತಿಕ ಸಮಸ್ಯೆ ಇತ್ತು, ವೈಯಕ್ತಿಕ ಸಮಸ್ಯೆ ವೈಯಕ್ತಿಕವಾಗೇ ಬಗೆಹರಿಸಿಕೊಳ್ಳಬಹುದಾಗಿತ್ತು. ಆದರೆ ಯಾವುದೋ ಒಂದು ಮೂರ್ನಾಲ್ಕು ವ್ಯಕ್ತಿಯ ಮಾತನ್ನು ಕೇಳಿ ಅವರು ಇಲ್ಲದೆ ಇರೋ ಅನನ್ಯ ಭಟ್ ಕಥೆಯನ್ನು ಸೃಷ್ಟಿ ಮಾಡಿ ಜನರ ಭಾವನೆಗಳಿಗೆ ಧಕ್ಕೆ ತಂದು ಎಷ್ಟೆಲ್ಲ ಕತೆ ಆಯಿತು. ಟೋಟಲಿ ಕರ್ನಾಟಕದ ಜನರಿಗೆ ಈ ಮೂಲಕ ತಿಳಿಸೋದಿಷ್ಟೇ, ಸುಜಾತಾ ಭಟ್ ಅವರು ಹೇಳಿರುವಂತಹ ಅನನ್ಯ ಭಟ್ ಅನ್ನುವಂತಹ ಕಥೆಯೇ ಫೇಕ್.